ಸುಮಾರು 15 ದಿನಗಳಿಂದ ಏನು ನಾವು ಒಂದು ಕಾರ್ಯಕ್ರಮನ ಮಾಡಬೇಕು, ಬೃಹತ್ ಉದ್ಯೋಗ ಮೇಳ ಅನ್ನೋ ನಿಟ್ಟಿನಲ್ಲಿ ಹಗಲಿರುಳು ಎಲ್ಲ ನಾಯಕರು, ಕಾರ್ಯಕರ್ತರು ಇರ್ಬೋದು, ನಮ್ಮ ಯೂತ್ ಕಾಂಗ್ರೆಸ್ನ, ಮುಖ್ಯವಾಗಿ ಯೂತ್ ಕಾಂಗ್ರೆಸ್ NSC ಅವರು ಇರ್ಬೋದು, ಇವರೆಲ್ಲ ಬಹಳ ಶ್ರಮಪಟ್ಟು ಎಲ್ಲ ತಾಲೂಕು ಮತ್ತೆ ಏನು ಟೌನ್ ಇದೆ ಮತ್ತೆ ಪಕ್ಕದ ತಾಲೂಕು ಕೂಡ ಈ ತರ ಕಾರ್ಯಕ್ರಮ ನಡೀತಿದೆ ಅನ್ನೋ ನಿಟ್ಟಿನಲ್ಲಿ ಪಬ್ಲಿಸಿಟಿ ತುಂಬಾ ಅದ್ದೂರಿಯಾಗಿ ಕೊಟ್ಟಿದ್ದಾರೆ. ಆ ಪಬ್ಲಿಸಿಟಿ ಸೋಷಿಯಲ್ ಮೀಡಿಯಲ್ಲಿ ಕೂಡ ಬಹಳಷ್ಟು ಸೋಷಿಯಲ್ ಮೀಡಿಯಾ ಮಂಜು ಇರ್ಬೋದು, ಲೋಕೇಶ್ ಇರ್ಬೋದು, ಇವರೆಲ್ಲ ಕೂಡ ಸೋಷಿಯಲ್ ಮೀಡಿಯಲ್ಲಿ ಕೂಡ ಪಬ್ಲಿಸಿಟಿ ಕೊಟ್ಟು ಇವತ್ತು ಸುಮಾರು 3,000ರಿಂದ 4,000 ಜನ ಆನ್ಲೈನ್ ಎನ್ರೋಲ್ಮೆಂಟ್ ಮಾಡ್ಕೊಂಡಿದ್ದಾರೆ. ಅದರ ಜೊತೆ ಜೊತೆಗೇನೆ ಬರೀ ಉದ್ಯೋಗ ತಗೊಳ್ಳೋರಲ್ಲ, ಉದ್ಯೋಗ ಕೊಡೋರು ಕೂಡ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಮೊದಲು ನಾವು ಕೇವಲ ಒಂದು 30, 35 ಬರುತ್ತೆ ಅನ್ಕೊಂಡಿದ್ವಿ. ಇವತ್ತು ಆಗಿಲ್ಲ, ಸುಮಾರು 65ರಿಂದ 70, 100ವರೆಗೂ ಹೋಗ್ತಾ ಇದೆ. ಈಗಲೂ ಇನ್ನೂ ಬರ್ತಾನೆ ಇದೆ. ಹಾಗಾಗಿ ಅವ್ರಿಗೆಲ್ಲರಿಗೂ ವ್ಯವಸ್ಥೆಗಳು ಮಾಡೋ ನಿಟ್ಟಿನಲ್ಲಿ ಇವತ್ತು ನಮ್ಮ ನಾಯಕರಾದ ಆದಿನಾರಾಯಣ ಅವರ ನೇತೃತ್ವದಲ್ಲಿ ಇಲ್ಲಿ ಬಂದು ಅವ್ರಿಗೆ ಸುಸಜ್ಜಿತವಾಗಿ ಏನು ವ್ಯವಸ್ಥೆಗಳು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾಯಕರೆಲ್ಲರೂ ಕೂಡ ಡಿಸ್ಕಸ್ ಮಾಡಿ ಫೈನಲ್ ಆಗಿ ನಾಳೆ ಅದರ ವ್ಯವಸ್ಥೆ ಮಾಡಿ ಭಾನುವಾರ ಆ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತೇಳಿ ನಾವೆಲ್ಲರೂ ಸೇರಿದ್ವಿ. ಉದ್ಯೋಗದಲ್ಲಿ ಏನಾಗುತ್ತೆ ಅಂದ್ರೆ ಸೀಸನಲ್ ಉದ್ಯೋಗ ಅಂತ ಇರುತ್ತೆ, ಡಿಸ್ಗೈಸ್ಡ್ ಉದ್ಯೋಗ ಅಂತ ಇರುತ್ತೆ, ಪರ್ಮನೆಂಟ್ ಉದ್ಯೋಗ ಅಂತ ಇರುತ್ತೆ. ಸೀಸನಲ್ ಅಂದ್ರೆ ಬರೀ 3 ತಿಂಗಳು ಯಾವ್ದೋ ಮಳೆ ಬಂದಾಗ ಮಾತ್ರ ಕೆಲಸ ಸಿಗುವಂಥದ್ದು, ಇನ್ನೊಂದ್ಸರಿ ಬರೀ ಬಿಸಿಲುಗಾಲದಲ್ಲಿ ಕೆಲಸ ಸಿಗೋ ಸೀಸನಲ್ ಅಂತ. ಡಿಸ್ಗೈಸ್ ಅಂದ್ರೆ ಇವತ್ತು 3 ದಿವಸ ಸಿಗುತ್ತೆ ಈ ತಿಂಗಳಲ್ಲಿ, ನೆಕ್ಸ್ಟ್ ತಿಂಗಳಲ್ಲಿ ಬರೀ 10 ದಿವಸ ಸಿಗುತ್ತೆ, ಆ ತರ ಉದ್ಯೋಗ ಇದೆ. ಇನ್ನೊಂದು ಪರ್ಮನೆಂಟ್ ಎಂಪ್ಲಾಯ್ಮೆಂಟ್. ಪರ್ಮನೆಂಟ್ ಎಂಪ್ಲಾಯ್ಮೆಂಟ್ ಅಂದ್ರೆ ದಿನದ ತಿಂಗಳ 30 ದಿವಸ, ವರ್ಷದ 365 ದಿವಸ ಕೂಡ ಅವರಿಗೆ ಉದ್ಯೋಗ ಸಿಗುವಂಥದ್ದು ಇರುತ್ತೆ. ಸೊ ನಾನು ಆದಿನಾರಾಯಣವರು ಯಾವಾಗೂ ಕೂಡ 365 ದಿನದ ಕೆಲಸ ಸಿಗೋ ನಿಟ್ಟಿನಲ್ಲಿ ನಮ್ಮ MULBAGAL ತಾಲೂಕಿನ ಏನು ನಿರುದ್ಯೋಗಿಗಳಿದ್ದಾರೆ ಅವ್ರಿಗೆ ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಬಹಳಷ್ಟು ಶ್ರಮ ಪಟ್ಟು ಇದರ ಹಿಂದ್ಗಡೆ ಬಹಳಷ್ಟು ಕಾರ್ಯಯೋಜನೆಗಳನ್ನ ಮಾಡಿ ಇವತ್ತೇನು ಪರ್ಮನೆಂಟ್ ಉದ್ಯೋಗ ನಮ್ಮ ನಿರುದ್ಯೋಗಿಗಳು MULBAGAL ತಾಲೂಕಿನಲ್ಲಿ ಏನಿದ್ದಾರೆ ಅವ್ರಿಗೆಲ್ಲರೂ ಕೂಡ ಸಿಗ್ಬೇಕು ಅಂತ ಇರುತ್ತೆ. ಇದು ವಿಚಾರಕ್ಕೆ ಬಂದಾಗ ಒಂದು ಚೈನೀಸ್ ಪ್ರೊವರ್ಬ್ ಇದೆ, ನಾವು how to eat the fish ಅನ್ನೋದಕ್ಕಿಂತ how to catch the fish ಅನ್ನೋದನ್ನ ವೆರಿ ಇಂಪಾರ್ಟೆಂಟ್. ಅಂದ್ರೆ ಮೀನನ್ನ ತಿನ್ಸೋದಕ್ಕಿಂತ ಮೀನ ಹಿಡಿಯೋದು ಹೇಗೆ ಅಂತ ಕಲಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರು ಬಹಳಷ್ಟು ಯೋಚನೆ ಮಾಡಿದ್ದಾರೆ. ಆದ್ಮೇಲೆ ಪದೇ ಪದೇ ಹೇಳ್ತಿರ್ತಾರೆ, ನಾವು ಯಾವಾಗ್ಲೂ ಕೂಡ ಸ್ವಾವಲಂಬಿ ಜೀವನನ ಮಾಡೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಬೇಕು. ಬಹಳಷ್ಟು ನಮ್ಮ ನಾಯಕರೆಲ್ಲ ಸೇರಿದಾಗ ಅವರು ಪದೇ ಪದೇ ಅದನ್ನೇ ಹೇಳ್ತಾ ಇರ್ತಾರೆ. ಯಾವತ್ತೂ ಕೂಡ ಟೆಂಪರರಿ ನಿಟ್ಟಿನಲ್ಲಿ ಯಾವತ್ತೂ ಕೂಡ ನಮ್ಮ ನಾಯಕರಾಗ್ಲಿ, ನಮ್ಮ ತಾಲೂಕಿನ ಯುವ ಪೀಳಿಗೆ ಆಗ್ಲಿ, ನಿರುದ್ಯೋಗಿಗಳಾಗ್ಲಿ, ಆ ನಿಟ್ಟಿನಲ್ಲಿ ಅವ್ರನ್ನ ತಯಾರಿ ಮಾಡಬಾರ್ದು. ಏನೇ ಇದ್ರೂ ಕೂಡ ಅವ್ರ ಸ್ವಾವಲಂಬಿಯಾಗಿ ಅವ್ರ ಜೀವನ ಮಟ್ಟನ ಉದ್ಧರಿಸ್ಕೊಳ್ಳೋ ರೀತಿಯಲ್ಲಿ, ತಾಲೂಕು ಉದ್ಧಾರ ಆಗೋ ರೀತಿಯಲ್ಲಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇದೊಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಿದ್ದಾರೆ. ಇದ್ರ ಜೊತೆ ಜೊತೆಗೆ ಮೊನ್ನೆ ಅಷ್ಟೇ ಹೇಳ್ದಂಗೆ ಇನ್ನಷ್ಟು ಬಹಳಷ್ಟು ಕಾರ್ಯಕ್ರಮಗಳಿದೆ. ಇದು ಮೊದಲನೇ ಆದಿಯಾಗಿ ಈ ಕಾರ್ಯಕ್ರಮನ ಮಾಡ್ತಾ ಇದೀವಿ. ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಿಮ್ಮೆಲ್ಲರ ಸಹಕಾರ ಕೊಟ್ಟು ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಬೇಕು ಅಂತ ಹೇಳ್ತಾ ಈ ನಾಲ್ಕು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.